ನಮಸ್ತೆ, ನಮಸ್ತೆ. ನಮ್ಮದು ಹೆಸರು ಬಾಲಾಜಿ ಉತ್ತಮ ಕಾಂಬಳೆ, ಊರ ಉಟಗಿ, ತಾಲೂಕಾ ಜತ್, ಜಿಲ್ಲಾ ಸಾಂಗ್ಲಿ. ಮೊಬೈಲ್ ನಂಬರ್ 9730980295. ಮತ್ತೊಂದು ಒಂದು ಐತ್ರಿ, 9823806813.
ಎಷ್ಟಲ್ಲಿ ಐತ್ರಿ ಅದು ಹೋರಿ?
ಹೋರಿ ಬಾಯಿ ಹೊಡೆದ್ರಿ. ಹಾ, ಬಾಯಿ ಹೊಡೆದ್ರಿ. ಇದು ಪ್ರಸಿದ್ಧ, ಇದು ಚನಿಗಾವ್ ಎತ್ತಿಂದ ಐತ್ರಿ. ಇದು ಚನಿಗಾವ್ ಎತ್ತಿಂದ ಒಂದು ನಾ ತಂದಿದ್ರಿ, ಒಂದು 4 ತಿಂಗಳ ಇರ್ಬಿ ನನ್ಗೆ ಇದ್ದಿತ್ತದ, ನಾ ಮಿರಜ್ಕ ಕೊಟ್ಟೇನ್ರಿ. ಹಾ, ಇದು ಮತ್ತೊಮ್ಮೆ ಖಜ ಎತ್ತು ಇದು. ಇದು, ಹಾ, ಚಾಲೂ ಐತಿ, ಚಾಲೂ ಐತಿ. 2000 ರೀ. ಹಾ, ಹುಟ್ಟಿದೆ. ಇದೊಂದು ಆಕಳ ಮ್ಯಾಗ ಐದ ಹೊರಗಳು ಚಲೋ ಐತ್ರಿ ಈಗ ಸದ್ಯ. ಒಂದ ಇಸ್ಲಾಂಪುರ್ಗ ಒಂದ್ ಐತ್ರಿ, ಒಂದ ರಾಜು ಪಾಟೀಲ್ ಇಂಚೂರ ಅವ್ರದ್ದು ಒಂದ್ ಐತ್ರಿ, ಬೆಂಗಿವಾಡಿದು ಒಂದ್ ಐತ್ರಿ, ಇನ್ನ ಒಂದ್ ಎರಡ್ ಐತ್ರಿ. ಐದ ಇದು ಸಿದ್ದಾಪುರ ವಂಶಾವಳಿ. ಹಾ, ಖಜ, ಖಜ ಅಂದ್ರೆ ಇದು ಎತ್ತ. ಹಾ, ಇದು ಮಹಾರಾಷ್ಟ್ರ, ಕರ್ನಾಟಕ ಸ್ಟಾಪ್ ಐತೆ ಸರ್ ಇದು. ಹಾ.
ಏನ್ ವಿಶೇಷತೆ ಐತ್ರಿ ಅಣ್ಣ ಇದು?
ವಿಶೇಷ ಮೈಯ, ಮೈಕಟ್ಟ, ಮೋತಿ, ಕಲರ, ಜಾತ ಚಲೋ ಎಲ್ಲ. ಹಾ, ಕರುಗಳು ಬಹಳ ಕಾಲ ಬೆಲ್ಲ ಎಲ್ಲ ಸ್ಟಾಪ್ ಐತ್ರಿ.
ಇಲ್ಲಿ ತರುವಾಗ ಎಷ್ಟ್ ಆಗೈತ್ರಿ?
ಹಾ ರೀ.
ತರುವಾಗ ಎಷ್ಟು ರೇಟ್ ಆಗೈತ್ರಿ?
ಕರದ ಹೈಯೆಸ್ಟ್ ನಾ 4 ತಿಂಗಳು ಕರ 2.5 ಲಕ್ಷ ಮಾರೇನ್ರಿ. ನಂದು ಊರೊಂದು 4 ತಿಂಗಳು 2.5 ಲಕ್ಷ ಮಾರೇನ್ರಿ ನಾ.
ಅದು ನಿಮ್ದು ರೀ? ಆಚೆ ಹೋರಿ ನಿಮ್ದು ರೀ?
ಹಾ ರೀ.
ಆಚೆ ಕಡೆ ಹೋರಿ ನಿಮ್ದು ರೀ?
ಹಾ, ನಮ್ದೇ, ನಮ್ದೇ.
ಅದು ಯಾವ ಊರ್ದ್ರಿ?
ಅದು ನಾ ತಂದಿಂದ್ರಿ, ಸಿದ್ದಾಪುರಕ್ಕೆ ಐತಿ, ನಾ ತಂದಿನ ಒಂದ್ 4 ತಿಂಗಳ ಆಯ್ತು.
ಅದು ಯಾವ ಲೈನ್ ರೀ?
ಅದು ಸಿದ್ದಾಪುರ. ಹಾ.